ನಾವು ಅಲ್ಲಿ ಬೆಂಗಳೂರಲ್ಲಿ ಇದ್ದಾಗ ತರ್ಸ್ಕೊಂಡು ತಿಂತೀವಿ ಈ ಥರ ಅಲ್ವಾ, ಅಲ್ಲೆಲ್ಲೋ ಸಿಗುತ್ತೆ ಅನ್ಕೊಂಡು. ಬಟ್ ಇಲ್ಲಿ ಒರಿಜಿನಲ್ ಆಗಿ ಇಲ್ಲೇ ಬಂದು ತುಂಬಾ ಚೆನ್ನಾಗಿದೆ.
ಸರ್, ಉತ್ತರ ಕನ್ನಡ ಊಟ ಸ್ಪೆಷಲ್ ಅಂತೆ, ತುಂಬ ಸ್ಪೆಷಲ್ ಸರ್.
ಉತ್ತರ ಕರ್ನಾಟಕದ ಇದು. ಆಮೇಲೆ ಜೋಳದ ರೊಟ್ಟಿ ಎಲ್ಲ ತುಂಬಾ ಇಷ್ಟ. ಖಡಕ್ ಖಡಕ್ ರೊಟ್ಟಿ.
ಸರ್, ನೀವು ವೆಕೇಶನಿಗೆ ಬರ್ತಾ ಇರ್ತೀರಾ ಸರ್? ಇಲ್ಲಿ ವೆಕೇಶನಿಗೆ ಏನಾದ್ರು ಬರ್ತಾ ಇರ್ತೀರಾ ಸರ್ ಫ್ಯಾಮಿಲಿ ಜೊತೆ?
ನಾನು ನಾನು ತುಂಬಾ ವೆಕೇಶನ್ ಅದಿದ್ದು ಅಂತೆಲ್ಲ ಫ್ರೀ ಇದ್ದಾಗೆಲ್ಲ ಮನೇಲಿ ಇರ್ತೀನಿ, ವೈಫ್ ಜೊತೆ ಇರ್ತೀನಿ. ಬಟ್ ವೈಫ್ ತುಂಬಾ ಚೆನ್ನಾಗಿ ಎಲ್ಲ ಚೆನ್ನಾಗಿ ಕುಕ್ ಮಾಡಿಕೊಡ್ತಾರೆ.
Thank you sir. Thank you sir.
ನೀವು ಊಟ ಒಂಚೂರು ಊಟ ಮಾಡ್ಕೊಳ್ಳಿ, ಯಾರು ಮಾಡಿಲ್ಲ, ಊಟ ಮಾಡಿಲ್ಲ.
ಇಲ್ಲ ಇಲ್ಲ, ಇವ್ರಿಗೆಲ್ಲ ಮಾಡಿಸ್ತೀನಿ ಅಲ್ಲಿ.
ಮಿರ್ಚಿ ಮಂಡಕ್ಕಿ ತುಂಬಾ ಚೆನ್ನಾಗಿದೆ. ನಾನು ತಿನ್ನಲ್ಲ, ಭಾಳ ಕಡಿಮೆ. ನನಗೇನಾಗುತ್ತೆ ಗೊತ್ತಾ, ಮೊನ್ನೆನೂ ಅಲ್ಲಿ ಬಿಡದಿ ತಟ್ಟೆ ಇಡ್ಲಿ ತಿಂದೆ. ನನ್ನ ಪ್ಲೇಟಲ್ಲಿ ಹಿಂಗೆ ತುಂಬಿಸ್ಕೊಂಡ್ ಬಂದ್ಬಿಟ್ರೆ ಆಗಲ್ಲ, ಇಷ್ಟೇ ಕೊಡಬೇಕು. ವೆಂಕಿಗೆ ಏನಾದರೂ ಒಂಚೂರು ಪಾರ್ಸಲ್ ಮಾಡ್ಕೊಳ್ಳಿ.